ಹಾಯ್, ಹಲೋ, ನಮಸ್ತೆ. ಮಾತೆಲ್ಲ ಇಂಚ ಉಳ್ಳಾರು? ಎಲ್ಲರೂ ಹೇಗಿದ್ದೀರಿ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಇವತ್ತು ನಾನು ಮನೆಯಲ್ಲಿ ಸ್ವಲ್ಪ ಕೆಲಸ ಮಾಡಲಿಕ್ಕಿತ್ತು. ಪಾತ್ರೆ ತೊಳೆದು, ಬಟ್ಟೆ ವಾಶ್ ಮಾಡಿ ಆದ ನಂತರ ಸ್ವಲ್ಪ ಏನು ಮನೆ ಕ್ಲೀನ್ ಮಾಡಲಿಕ್ಕಿತ್ತು. ಅದೆಲ್ಲವನ್ನು ಮುಗಿಸಿ, ಅದರ ಜೊತೆಗೆ ಬೆಳಗ್ಗೆ ತಿಂಡಿ ಕೂಡ ನಾನೇ ಮಾಡಿದಂಥದ್ದು. ಅದೆಲ್ಲವನ್ನು ಕೂಡ ಮುಗಿಸಿ ನಾನು ಇವಾಗ ಈ ವಿಡಿಯೋವನ್ನು ಮಾಡಲಿಕ್ಕೆ ಬಂದಿದ್ದೇನೆ. ಇವತ್ತಿನ ವಿಡಿಯೋ ಮಾಡಲಿಕ್ಕೆ ಕಾರಣ ಏನಪ್ಪ ಅಂತ ಹೇಳಿದರೆ, ನಮ್ಮ ಮನೆಯ ತೋಟದಲ್ಲಿ ಸಾಕಷ್ಟು ಫ್ರೂಟ್ಸ್ಗಳ ಗಿಡ ಇದೆ. ಅದೆಲ್ಲವನ್ನು ಕೂಡ ನಿಮಗೆ ತೋರಿಸಬೇಕು, ನಮ್ಮ ತೋಟವನ್ನು ಕೂಡ ಪರಿಚಯ ಮಾಡಿಕೊಡಬೇಕು ಅನ್ನುವಂಥ ಉದ್ದೇಶದಿಂದ ಇವತ್ತಿನ ವಿಡಿಯೋವನ್ನು ನಾನು ಮಾಡ್ತಾ ಇದ್ದೇನೆ. ಯಾರು ಕೂಡ ಈ ವಿಡಿಯೋವನ್ನು ಮಿಸ್ ಮಾಡಬೇಡಿ. ನೋಡಿ, ನಾನು ಏನು ರೆಡಿ ಆಗಿಲ್ಲ, ಹಾಗೆ ಬಂದಿದ್ದೇನೆ. ಜಸ್ಟ್ ನಾನೊಂದು ಲಿಪ್ಸ್ಟಿಕ್ ಮಾತ್ರ ಹಾಕಿದಂಥದ್ದು, ಮತ್ತೇನು ಹಾಕಿಲ್ಲ. ನೋಡಿ, ನಾನು ನಮ್ಮ ತೋಟದಲ್ಲಿ ಏನೆಲ್ಲ ಫ್ರೂಟ್ಸ್ಗಳಿದೆ ಅದೆಲ್ಲವನ್ನು ಕೂಡ ನಾನು ತೋರಿಸ್ತಾ ಹೋಗ್ತೇನೆ. ನೋಡಿ, ನೋಡಿ, ನಾನು ತೋಟದ ಹತ್ರ ಬಂದಿದ್ದೇನೆ. ನೋಡಿ, ನಿಮಗೆ ಕಾಣ್ಬೋದು ತೋಟ ಯಾವ ರೀತಿ ಇದೆ ಅಂತ ನಿಮಗೆ ತೋರಿಸ್ತಾ ಹೋಗ್ತೇನೆ. ಮಾತೆಲ್ಲ ಚಾ ಪರಿಯರತ್ತೆ. ಎಲ್ಲರೂ ಕೂಡ ಟೀ ಕುಡಿದ್ರಲ್ವಾ? ಏನು ಸ್ಪೆಷಲ್ ಅಂತ ನನಗೂ ಹೇಳಿ. ನಿಮ್ಮ ಮನೆಯಲ್ಲಿ ಏನೆಲ್ಲ ಸ್ಪೆಷಲ್ ಮಾಡಿದ್ದಾರೆ ಅದೆಲ್ಲವನ್ನು ಕೂಡ ಹೇಳಿ. ನಾನಿವಾಗ ಇರುವಂಥದ್ದು ಅಮ್ಮನ ಮನೆಯಲ್ಲಿ. ನೋಡಿ, ಏನೆಲ್ಲ ಇದೆ. ತೋಟಕ್ಕೆ ಬಂದೆ ನಾನು. ನೋಡಿ, ತೋಟದಲ್ಲಿ ಏನೆಲ್ಲ ಫ್ರೂಟ್ಸ್ ಗಿಡ ಇದೆ ಎಲ್ಲವನ್ನು ತೋರಿಸ್ತೇನೆ. ಫ್ರೂಟ್ಸ್ ಅನ್ನೋದಕ್ಕಿಂತಲೂ ಸ್ಪೆಷಲ್ ಆಗಿದೆ ನಮ್ಮ ತೋಟ. ಯಾರ ಮನೆಯಲ್ಲಿ ಕೂಡ ಈ ಥರ ಸ್ಪೆಷಲ್ ಆದಂಥ ತೋಟ ಇರಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಬೇಕಾಗಿ ನಾನು ಇದು ಸ್ಪೆಷಲ್ ವಿಡಿಯೋ ಮಾಡಿದಂಥದ್ದು. ನೋಡಿ, ತೋರಿಸ್ತಾ ಹೋಗ್ತಾ ಇದ್ದೇನೆ. ನೋಡಿ, ಇಲ್ಲಿ ನೋಡಿ, ಇದೊಂದು ಫ್ರೂಟ್ಸ್ ಇದೆ ಗಿಡ. ಇದು ಎಲ್ಲ ಏನು ನಾವು ಒಳ್ಳೆ ಫಂಕ್ಷನಿಗೆ ನಾವು ಈ ಫ್ರೂಟ್ಸನ್ನು ಯೂಸ್ ಮಾಡ್ತೇವೆ, ನಿಮಗೆ ಗೊತ್ತಿರ್ಬೋದು. ನೋಡಿ, ಇದೊಂದು ಫ್ರೂಟ್ಸ್ ಗಿಡ, ನಿಮ್ಮ ಮನೇಲಿ ಇರಲಿಕ್ಕಿಲ್ಲ. ಇದು ಬಾಳೆ ಗಿಡ. ನೋಡಿ, ಇದರಲ್ಲಿ ಆಗುವಂತಹ ಏನು ಬಾಳೆಗೊನೆಯನ್ನು ನಾವು ಶುಭ ಕಾರ್ಯಗಳಿಗೆ ಯೂಸ್ ಮಾಡ್ತೇವೆ. ಅದೇ ರೀತಿ ಬಾಳೆಹಣ್ಣನ್ನು ನಾವು ಶುಭ ಕಾರ್ಯಗಳಿಗೆ, ಪೂಜೆಗಳಿಗೆ, ಸಾರಿ, ಪೂಜೆಗಳಿಗೆಲ್ಲ ನಾವು ತಗೊಂಡು ಹೋಗ್ತೀವಿ ಈ ಹಣ್ಣು ಕಾಯಿ ಎಲ್ಲ ಮಾಡಲಿಕ್ಕೆ. ನೋಡಿ, ಅದೊಂದು. ಮತ್ತೊಂದು ನೋಡಿ, ವೆರಿ ಸ್ಪೆಷಲ್ ಇದೊಂದು. ನೋಡಿ, ಇದು ತೆಂಗಿನಕಾಯಿ. ನೋಡಿ, ಇದು ತೆಂಗಿನಕಾಯಿ ಆಲ್ರೆಡಿ ಅಮ್ಮ ಹೆಕ್ಕಿಟ್ಟಿದ್ದಾರೆ. ನೋಡಿ, ಇದು ತೆಂಗಿನ ಮರ. ನೋಡಿ, ಇದು ಇಲ್ಲ ಅಂತ ಹೇಳಿದರೆ ಯಾವುದೇ ಸಾಂಬಾರಾಗಲಿಕ್ಕೆ ಸಾಧ್ಯ ಇಲ್ಲ ಅಲ್ವಾ? ನೋಡಿ, ಅದೇ ರೀತಿ ಹೋಗ್ತೇನೆ. ನನಗೆ ಸ್ವಲ್ಪ ಏನು ಕಷ್ಟ ಆಗುತ್ತೆ ವೀಡಿಯೋ ಮಾಡಲಿಕ್ಕೆ, ಆದರೂ ಮಾಡ್ತೀನಿ. ಇದು ನೋಡಿ, ವೆರಿ ಸ್ಪೆಷಲ್ ಗಿಡ ಇದು. ನೋಡಿ, ಯಾವುದು ಅಂತೇಳಿದರೆ ಎಂಚ ಪನ್ಪೆರ್ ಒಂದು ತುಳುವಲ್ಲಿ ಇದನ್ನು ಕಂಗುತ ದೈ ಅಂತ ಹೇಳ್ತಾರೆ. ಅಂದರೆ ಅಡಿಕೆ ಗಿಡ. ಇದರಲ್ಲಿ ಅಡಿಕೆ ಆದಾಗ ಏನು ನಾವು ಅದನ್ನು ಮಾರ್ತೇವೆ. ನೋಡಿ, ಅದೊಂದು ಗಿಡ. ನೋಡಿ, ಇದೆಲ್ಲ ಫ್ರೂಟ್ಸ್ ಇದೆ ಗಿಡ. ನೋಡಿ, ನೆಕ್ಸ್ಟ್ ಬಂದಾಗ ಮತ್ತೊಂದು ಸ್ಪೆಷಲ್ ಗಿಡ ಇದೆ, ನಿಮಗೆ ತುಂಬ ಖುಷಿಯಾಗುದು. ಇದು ನೋಡಿ, ಇದು ಎಲ್ಲರಿಗೂ ಕೂಡ ಇಷ್ಟ. ನೋಡಿ, ಇದು ಯಾವ ಗಿಡ ಅಂತ ಹೇಳಿದರೆ ನನಗೆ ಕಮೆಂಟಲ್ಲಿ ತಿಳಿಸಿ, ಆಯಿತಾ? ನನಗೆ ಕೆಲವೊಂದು ಸರ್ತಿ ಅದರದ್ದು ಗಿಡದ್ದು ತುಳುವಲ್ಲಿ ಮಾತಾಡಿ ಮಾತಾಡಿ ಕನ್ನಡದಲ್ಲಿ ಮರಗೆಣಸು.
ಕಮೆಂಟ್ ಬೇಡ, ನಾನೇ ಮಾಡಿದೆ. ಸೊ ಸುಮ್ಮನೆ ನೀವು ಕಮೆಂಟ್ ಮಾಡಿ ಕಷ್ಟಪಡೋದು ಬೇಡ ಅಂತ ನಾನೇ ಹೇಳಿದೆ. ನೋಡಿ, ನೆಕ್ಸ್ಟ್ ಬಂದಾಗ ಇಲ್ಲಿ ಒಂದು ಇತ್ತು ನೋಡಿ, ತೋರಿಸ್ತೀನಿ. ಇದೊಂದು ನೋಡಿ, ಇದು ಏನಂತ ಹೇಳೋದು? ಹಾಂ, ನೋಡಿ, ನೀವು ನನಗೆ ಕಮೆಂಟ್ ಮಾಡಿ, ನನಗೆ ಅದು ಮರ್ತೋಯಿತು. ತುಳುವಲ್ಲಿ ಮಾತಾಡಿ ಮಾತಾಡಿ ನನಗೆ ಅದು ಕನ್ನಡದಲ್ಲಿ ಬರಲ್ಲ. ನೀವು ಏನೋ ನಿಮಗೆ ಗೊತ್ತಾದರೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಆಯಿತಾ? ನೀವು ನೋಡ್ತೀರಿ ಈ ವಿಡಿಯೋವನ್ನು, ಏನಾದರೂ ಕಮೆಂಟ್ ಹಾಕ್ತೀರಿ ಅಂತ ನನಗೆ ಗೊತ್ತಿದೆ. ನೋಡಿ, ಬರ್ತಾ ಇದ್ದೇನೆ ನಾನು. ಇನ್ನೂ ಸ್ಪೆಷಲ್ ಇದೆ. ಇದೊಂದು ನೋಡಿ, ನಾವು ಪದಾರ್ಥ ಮಾಡಲಿಕ್ಕೆ ಯೂಸ್ ಮಾಡ್ತೇವಲ್ಲ, ಇದು ನೋಡಿ, ಎಂತ ಹೇಳೋದು ಅದಕ್ಕೆ, ಅದು ಮರ್ತೋಯಿತು. ನೀವು ಅದನ್ನು ಕಮೆಂಟ್ ಮಾಡಿ. ಕೆಲವೊಂದು ನನಗೆ ಮರ್ತೋಗುತ್ತೆ. ತುಳುವಲ್ಲಿ ಮಾತಾಡಿ ಕನ್ನಡಕ್ಕೆ ಅದನ್ನು ಮತ್ತೆ ತರಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ನೋ ಪ್ರಾಬ್ಲಮ್, ಯಾಕಂತ ಹೇಳಿದರೆ ನನ್ನ ಫ್ರೆಂಡ್ಸ್ ನನಗೆ ಕಮೆಂಟ್ ಮಾಡ್ತಾರೆ ಅಂತ ನಂಬಿಕೆ ಇದೆ. ನೋಡಿ, ಬರ್ತಾ ಇದ್ದೇನೆ. ನೋಡಿ, ಇದು ಇದು ನೋಡಿ ಏನಂತ ಇಲ್ಲಿ ನೋಡಿ, ಇದು ಏನಪ್ಪ ಅಂತ ಹೇಳಿದರೆ, ಇದು ನೋಡಿ, ಇದು ಬಾಳೆಗೊನೆ ಆಗುತ್ತಲ್ವ, ಅದರ ಹೂವು, ಅದನ್ನು ಕೂಂಬೆ ಅಂತ ಹೇಳ್ತೇವೆ. ಅದನ್ನು ಚಟ್ನಿ ಎಲ್ಲ ಮಾಡಿ ತಿಂದರೆ ಬಾಳಿ ಬಹಳ ಖುಷಿಯಾಗುತ್ತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ, ಅದು ಹೆಲ್ತಿಗೂ ಕೂಡ ತುಂಬ ಒಳ್ಳೆಯದು. ನಾನು ಯಾವತ್ತೂ ಕೂಡ ಹೆಲ್ತಿಗೆ ಒಳ್ಳೆಯದಾದಂಥ ಕೆಲವೊಂದು ಏನು ಐಟಮ್ಸ್ಗಳನ್ನು ಮಾತ್ರ ತೋರಿಸುವಂಥದ್ದು ನನ್ನ ವೀಡಿಯೋದಲ್ಲಿ. ನನ್ನ ವೀಡಿಯೋ ನೋಡಿ, ನಿಮಗೆ ಕೂಡ ಯೂಸ್ ಆಗುತ್ತೆ. ನೋಡಿ, ಬರ್ತಾ ಇದ್ದೇನೆ. ನೀವು ಕೂಡ ನನ್ನನ್ನು ಫಾಲೋ ಮಾಡಿ, ಅರ್ಧದಲ್ಲಿ ಸ್ಕಿಪ್ ಮಾಡಿ ಓಡುವಂಥದ್ದಲ್ಲ, ನನ್ನನ್ನು ಫಾಲೋ ಮಾಡಿ. ನಾನು ಹೋಗ್ತಾ ಇದ್ದೇನೆ ನೋಡಿ. ಎಲ್ಲಿ ತನಕ ರೀಚ್ ಆದ ಅಂತ ಹೇಳಿದರೆ ಇನ್ನೂ ರೀಚ್ ಆಗಿಲ್ಲ, ಬರ್ತಾ ಇದ್ದೇನೆ. ನೋಡಿ, ಇದೊಂದು ಸ್ಪೆಷಲ್ ಅಂತ ಹೇಳಿದರೆ ಇದು ನನಗೆ ತುಂಬ ಖುಷಿ. ಇದು ನೋಡಿ, ಇದು ಸೋಗೆ ಅಂತ ಹೇಳ್ತೇವೆ ನಾವು. ಈ ಸೋಗೆಯನ್ನು ನಾವು ಏನು ಯಾವುದಕ್ಕೆ, ತೋಟಕ್ಕೆ, ಅದಕ್ಕೆ ಅದರ ಬುಡಕ್ಕೆ ನಾವು ಯೂಸ್ ಮಾಡ್ತೇವೆ. ಕೆಲವೊಂದು ಕಡೆ ಏನು ದನದ ಕೊಟ್ಟಿಗೆಗೆಲ್ಲ ಅದನ್ನು ಯೂಸ್ ಮಾಡ್ತಾರೆ. ಮತ್ತು ಅದನ್ನು ಹಿಡಿಸುಡಿ ಮಾಡಲಿಕ್ಕೆ ಯೂಸ್ ಮಾಡ್ತಾರೆ. ನಾವು ಹಿಡಿಸುಡಿ ಮಾಡ್ತೇವೆ ಅದರಲ್ಲಿ. ನೋಡಿ, ಇನ್ನೂ ಕೂಡ ತುಂಬಾ ಸ್ಪೆಷಲ್ ಇದೆ ಇದು. ನಾನು ಜಸ್ಟ್ ಕಾಲು ಭಾಗ ಮಾತ್ರ ತೋರಿಸಿದಂಥದ್ದು, ಇನ್ನೂ ತುಂಬ ಇದೆ ಸ್ಪೆಷಲ್ ತೋರಿಸಲಿಕ್ಕೆ. ತೋರಿಸ್ತೇನೆ ಬನ್ನಿ. ನೀವು ನನ್ನ ಜೊತೆ ಫಾಲೋ ಮಾಡಿ, ನನಗೂ ಖುಷಿಯಾಗುತ್ತೆ. ನೀವು ನನ್ನನ್ನು ಆದಷ್ಟು ಫಾಲೋ ಮಾಡಿ, ನಿಮ್ಮನ್ನು ಕೂಡ ನಾನು ಫಾಲೋ ಮಾಡ್ತೀನಿ. ನೋಡಿ, ಇಲ್ಲಿ ಒಂದು ಬಾಳೆಗೊನೆ ಬಿಟ್ಟಿದೆ ನೋಡಿ. ಇದೊಂದು ಸ್ಪೆಷಲ್ ಆದಂಥ ಫ್ರೂಟ್ಸ್ ಅಲ್ವಾ ಇದು. ನೋಡಿ, ಇದು ಎಲ್ಲ ಕಾರ್ಯಗಳಿಗೂ ಕೂಡ ಬೇಕಾಗುತ್ತೆ. ನಿಮಗೆ ಬೇಡವಾ ಬೇಕಾ ಅಂತ ಗೊತ್ತಿಲ್ಲ, ಬಟ್ ನಾವೆಲ್ಲ ಏನು ಶುಭ ಕಾರ್ಯಗಳಿಗೆ ಅದನ್ನು ಯೂಸ್ ಮಾಡಿಯೇ ಮಾಡ್ತೇವೆ. ಮದುವೆಗೆ ಆಗಿರ್ಬೋದು, ಪೂಜೆಗೆ ಆಗಿರ್ಬೋದು, ಎಲ್ಲ ಶುಭ ಕಾರ್ಯಗಳಿಗೂ ಅದನ್ನು ಯೂಸ್ ಮಾಡ್ತೇವೆ. ನೆಕ್ಸ್ಟ್ ಬಂದಾಗ ನೋಡಿ, ಇದೊಂದು ನೋಡಿ, ನಿಮಗೆ ನೋಡುವ ಖುಷಿ ಆಗ್ಬೋದು. ಖುಷಿಯಾಗಿಲ್ಲ ಅಂತ ಹೇಳಿದ್ರು ನೋ ಪ್ರಾಬ್ಲಮ್, ಬಟ್ ನೀವು ನೋಡಿ, ಇದು ನೋಡಿ, ಇದು ಒಂದು ದನಕ್ಕೆ ಹಾಕುವ ಹುಲ್ಲಿನ ಗಿಡ ನೋಡಿ. ಇದೊಂದು ನೋಡಿ, ಇದೊಂದು ದನಕ್ಕೆ ಹಾಕುವ ಹುಲ್ಲಿನ ಗಿಡ. ಅದರ ಜೊತೆಗೊಂದು ಮತ್ತೊಂದು ಸ್ಪೆಷಲ್ ಆದಂಥ ಗಿಡ ಇತ್ತು ನೋಡಿ, ತೋರಿಸ್ತೀನಿ. ಇರಬೇಕು ಮೋಸ್ಟ್ಲಿ, ಯಾಕಂತೇಳಿದರೆ ನಾನು ವಾರದಲ್ಲಿ ಒಂದು ಸರ್ತಿ ಕೂಡ ನಾನು ತೋಟಕ್ಕೆ ಬರಲ್ಲ. ಆದಷ್ಟು ಬರಲಿಕ್ಕೆ ಟ್ರೈ ಮಾಡ್ತೀನಿ. ಇವಾಗ ಸ್ವಲ್ಪ ತೋಟಕ್ಕೆ ಹೋಗುವ, ನಿಮ್ಮ ಜೊತೆ ಮಾತಾಡುವಂತೆಲ್ಲ ಆಗ್ತದೆ. ಈಗ ಅದಕ್ಕೆ ಬಂದಿದೆ ನೋಡಿ. ಇದು ಕಬ್ಬಿನ ಗಿಡ ನೋಡಿ. ಇದು ತುಂಬ ನೋಡಿ ತಿನ್ನಲಿಕ್ಕೆ ಸ್ವೀಟಾಗಿರ್ತದೆ. ಸ್ವೀಟ್ ಅಂತ ಹೇಳಿದರೆ ಅಷ್ಟು ಸ್ವೀಟ್. ಬೇಕಾದರೆ ನಿಮಗೆ ಇದನ್ನು ಪಾರ್ಸೆಲ್ ಕೂಡ ಕಳಿಸ್ತೀನಿ ನಾನು. ನೋಡಿ, ಬರ್ತಾ ಇದ್ದೀನಿ. ಖುಷಿಯಾಗುತ್ತೆ ಒಂಥರ ತೋಟದಲ್ಲಿ ನಡ್ಕೊಂಡು ನಿಮ್ಮನ್ನು ಕೂಡ ನನ್ನ ಜೊತೆ ಕರ್ಕೊಂಡು ಹೋಗಲಿಕ್ಕೆ. ಬನ್ನಿ, ಅರ್ಧದಲ್ಲಿ ನಿಲ್ಲಬೇಡಿ, ಬನ್ನಿ ನನ್ನ ಜೊತೆ ಬನ್ನಿ. ನೋಡಿ, ಇನ್ನೊಂದು ತೋಟದ ಹೆಂಡಿಗೆ ಹೋಗುವಾಗ ಅಲ್ಲೊಂದು ಸ್ಪೆಷಲ್ ಆದಂಥ ಗಿಡ ಇದೆ, ಅದನ್ನು ತೋರಿಸ್ತೀನಿ, ನಿಮಗೆ ಖುಷಿಯಾಗ್ಬೋದು. ಆ ಗಿಡ ಮಾತ್ರ ವೆರಿ ಸ್ಪೆಷಲ್. ನೀವು ಲೈಫಲ್ಲಿ ಅದನ್ನು ನೋಡಿರಲಿಕ್ಕಿಲ್ಲ, ಆ ಥರ ಒಂದು ಸ್ಪೆಷಲ್ ಆದಂಥ ಗಿಡ. ಏನಾಗಲಿ ಮುಂದೆ ಸಾಗು ನೀ, ಬಯಸಿದ್ದೆಲ್ಲ ಸಿಗದು ಬಾಳಲಿ, ಬಯಸಿದ್ದೆಲ್ಲ ಸಿಗದು ಬಾಳಲಿ. ಓ ನನ್ನನೇ ನನ್ನ ಮಾತು ಸುಳ್ಳಲ್ಲ. ನೋಡಿ, ಬಂದೆ ನಾನದು ಬೋರ್ ಆದ್ದಕ್ಕೆ ನಾನು, ಅಂದರೆ ನಾನು ಕೆಲವೊಂದು ಸತಿ ಬೋರ್ ಆದಾಗ ಸಾಂಗ್ ಹೇಳ್ತಾ ಇರ್ತೀನಿ, ಅದಕ್ಕೆ ಬೇಕಾಗಿ ಸಾಂಗ್ ಹೇಳಿದ್ದು. ಮತ್ತು ನಿಮಗೆ ಬೇಕಾಗಿಯೂ ಆಗಬಹುದು. ನೋಡಿ, ಬಂದೆ, ಹೆಂಡಿಗೆ ಬಂದೆ. ಎಲ್ಲಿ ಉಂಟಪ್ಪ ಗಿಡ? ಇಲ್ಲಿ ತೋರಿಸ್ತೀನಿ. ಉಂಟು, ವೆರಿ ಸ್ಪೆಷಲ್ ಗಿಡ, ಲೈಫಲ್ಲಿ ನೋಡಿರಲಿಕ್ಕಿಲ್ಲ, ತೋರಿಸ್ತೀನಿ ನೋಡಿ. ನೋಡಿ ನೋಡಿ ನೋಡಿ, this is very special ಗಿಡ ನೋಡಿ. ನೋಡಿ, ಅದರಲ್ಲಿ ತೆಂಗಿನಕಾಯಿ ಆಗಿದೆ ನೋಡಿ. ನೋಡಿ, ತೆಂಗಿನಕಾಯಿ ಆಗಿದೆ. ಅದೇ ನಮಗೆ ನೋಡಿ, ನಮಗೆ ಎಲ್ಲದಕ್ಕಿಂತಲೂ ಹೆಚ್ಚಾಗಿ ನಾವು ಯೂಸ್ ಮಾಡುವಂಥದ್ದು ನಮ್ಮ ಅಡಿಗೆ ಮನೆಯಲ್ಲಿ ತೆಂಗಿನಕಾಯಿಯನ್ನು. ನಾವು ಫ್ರೂಟ್ಸ್, ಅದು ಫ್ರೂಟ್ಸ್, ಇದು ಫ್ರೂಟ್ಸ್ ಅಂತೆಲ್ಲ ಹೇಳ್ತೇವೆ. ಜಾಸ್ತಿ ಯೂಸ್ ಮಾಡುವಂಥದ್ದು ತೆಂಗಿನಕಾಯಿಯನ್ನು. ಅದಿಲ್ಲ ಅಂತ ಹೇಳಿದರೆ ನಮಗೆ ನಮ್ಮ ಯಾವುದೇ ಸಾಂಬಾರು ಟೇಸ್ಟ್ ಕೊಡಲಿಕ್ಕೆ ಸಾಧ್ಯ ಇಲ್ಲ ಅಲ್ವಾ? ಇದೇ ನನ್ನ ಇವತ್ತಿನ ವಿಡಿಯೋ ಆಗಿತ್ತು. ನಿಮಗೆ ಇದು ಖುಷಿಯಾಗಿದ್ದರೆ ಪ್ಲೀಸ್ ಇದನ್ನು ಶೇರ್ ಮಾಡಿ. ಆದಷ್ಟು ಒಂದು ವೇಳೆ ನೀವು ಸಬ್ಸ್ಕ್ರೈಬ್ ಮಾಡದೇ ನೋಡ್ತಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡೋದನ್ನು ಮರಿಬೇಡಿ. Thank you for watching. ಇದೇ ರೀತಿ ಸಪೋರ್ಟ್ ಮಾಡಿ. ಬಾಯ್ ಬಾಯ್.